ವೀಕ್ಷಕರೇ ನಮಸ್ಕಾರ. ಡೈಲಿ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಜಲಿ. ಇವತ್ತು ನಮ್ಮ ಜೊತೆಗೆ ಯೋಗ ಸಂಜೀವಿನಿ ಪಾರಂಪರಿಕ ayurveda ಕೇಂದ್ರದ ವೈದ್ಯರಾದ ವೈದ್ಯ ಹರಿಕುಮಾರ್ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ವೈದ್ಯರೇ ನಮಸ್ಕಾರ.
ನಮಸ್ಕಾರ
ವೈದ್ಯರೇ, ಮೊದಲನೇದಾಗಿ ಈ ಔಷಧ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಮೊದಲನೇದಾಗಿ ನೀವು ಶುರು ಮಾಡಿದ್ದು ಯಾವಾಗ? ಈ ಯೋಗ ಸಂಜೀವಿನಿಯನ್ನ ಮೊದಲು ಶುರು ಮಾಡಿದ್ದು ಯಾವಾಗ?
ಮೇಡಮ್. ನಾನು ಮೊದಲು ಶುರು ಮಾಡಿದ್ದು ಅಂತಂದರೆ ಇದು ನನ್ನ ಚಿಕ್ಕ ವಯಸ್ಸಿನಿಂದನೇ ಈ ಹವ್ಯಾಸ ಇದೆ ನನಗೆ ಒಂದು. ಸೊ ನನ್ನನ್ನು ನಾನು ಸಂಪೂರ್ಣ ತೊಡಗಿಸ್ಕೊಂಡಿದ್ದು ಯಾವಾಗಪ್ಪ ಅಂತಂದರೆ 2016ನೇ ಇಸ್ವಿಯಲ್ಲಿ. ಸೊ ಅಲ್ಲಿ ತನಕ ನಾನು ಬೇರೆ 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 ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ವಿ. ಸೊ ಚಿಕ್ಕಂದಿನಿಂದನೂ ವ್ಯವಸಾಯವೂ ಕೂಡ ಇತ್ತು ನಮ್ಮದು, ಇವಾಗಲೂ ಇದೆ. ಸೊ ಅದರ ಜೊತೆಗೆ ಬೇರೆ ಕಂಪನಿಗಳಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ. ನನ್ನ ವಿದ್ಯಾರ್ಹತೆ business administration, bachelor of business administration. ಚಿಕ್ಕಂದಿನಿಂದ ಆಯುರ್ವೇದದ ಅಭ್ಯಾಸ ಇದೆ ನನಗೆ. ಅದರ ಜೊತೆಗೆ ಯೋಗ ಅಭ್ಯಾಸವೂ ಕೂಡ ಇದೆ, ಯೋಗ ಪ್ರಾಣಾಯಾಮ ಆ ಥರದ್ದು. ಸೊ ಈ ಎಲ್ಲವೂ ಜೊತೇಲಿ ಇದ್ದಿದ್ದರಿಂದ ಸೊ ನನಗೇನಾಯಿತು, ನಾನು ಒಂದು ಸತಿ 2016ರಲ್ಲಿ ನಾನು ಸಂಪೂರ್ಣ ಇದಕ್ಕೆ ತೊಡಗಿಸ್ಕೊಳ್ಳಿಕ್ಕೆ ಒಂದು ಮೂಲ ಕಾರಣ ಇದೆ. ಸುಮಾರು ಒಂದು 15 ವರ್ಷ ಹಿಂದೆ ನನ್ನ ತಾಯಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಬರುತ್ತೆ. ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಂತ ಒಂದು ಸಮಸ್ಯೆ ಬರುತ್ತೆ. ಸೊ ಅವ್ರಿಗೆ ಒಳಗಡೆ ಗಂಟಾಗಿ ರಕ್ತ ಸಂಚಾರ, ದೇಹದ ಕೆಳಭಾಗಕ್ಕೆ ರಕ್ತ ಸಂಚಾರ ಸಂಪೂರ್ಣ ಸ್ಟಾಪ್ ಆಗುತ್ತೆ, ಸೆನ್ಸೇಷನ್ ಕೂಡ ಇರಲ್ಲ, ಆ ಒಂದು ಸ್ಟೇಜ್ಗೆ ಹೋಗ್ತಾರೆ. ಸೊ ಆವಾಗ ಅವ್ರಿಗೆ treatment ಎಲ್ಲ ಮಾಡಿಸಿ ಎಲ್ಲ ಮಾಡ್ತೀವಿ. ಒಂದು ಸತಿ ಒಂದು ಸಣ್ಣ ಸರ್ಜರಿ ಕೂಡ ಆಗುತ್ತೆ, ಆಪ್ರೇಷನ್ ಆಗುತ್ತೆ. ಅದಾದಮೇಲೆ ಅವರು ಚೇತರಿಸ್ಕೊಳ್ಳುವಂಥ ಹಂತದಲ್ಲಿ ಸೊ ಅವರಿಗೆ ಸ್ವಲ್ಪ ಸ್ಲೋ ಆಗ್ತಾಯಿತ್ತು, ನಿಧಾನ ಆಗ್ತಿತ್ತು. ಸೊ ಆವಾಗ ನಾನು ಅಷ್ಟಾಗಿ ಸಂಪೂರ್ಣ ನನ್ನನ್ನು ನಾನು ಈ ಒಂದು ವೈದ್ಯ ಪರಂಪರೆಗಾಗಲಿ ವೈದ್ಯ ಪದ್ಧತಿಗಾಗಲಿ ತೊಡಗಿಸ್ಕೊಂಡಿದ್ದಿಲ್ಲ. ಸೊ ಆವಾಗ ನಾನು ಕೂತ್ಕೊಂಡು ಅವ್ರನ್ನ ನನ್ನ ಜೊತೆಗೇ ಇರ್ತಾಯಿದ್ರು. ಸೊ ನಾನು ಅವರನ್ನು ಶುಶ್ರೂಷೆ ಮಾಡುವಾಗ ನನಗೆ ಒಂದಷ್ಟೊಂದು ಆಲೋಚನೆಗಳು ಬಂತು, ಯಾಕೆ ನಾವು ಮೊದಲಿಂದ ಮಾಡ್ಕೊಂಡು ಬರ್ತಾ ಇರೋದನ್ನ ಇವ್ರಿಗೆ ಟ್ರೈ ಮಾಡಬಾರ್ದು ಅಂತ. ಸೊ ಒಂದೊಂದೇ ಒಂದೊಂದೇ ಹಂತ ಹಂತವಾಗಿ ಹಂತ ಹಂತವಾಗಿ ಅವರು ಪ್ರಾರಂಭ ಮಾಡೋಕ್ಕೆ ಶುರು ಮಾಡಿದ್ವಿ, ಆಹಾರದಲ್ಲಿ ಬದಲಾವಣೆ ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ ಇವತ್ತು ನನ್ನ ತಾಯಿ 75+ ಒಬ್ಬರೇ ಊರಲ್ಲಿದ್ದಾರೆ, ತೋಟಕ್ಕೆ ಹೋಗಿ ಬರ್ತಾರೆ, ಓಡಾಡ್ತಾರೆ. ಸೊ ಬೆಳಗ್ಗೆ ಒಂದು 2-3 ಕಿಲೋಮೀಟ್ರ್ ವಾಕ್ ಮಾಡ್ತಾರೆ. ಅಷ್ಟು ಚೈತನ್ಯ, ಯಾವುದೇ ಮೆಡಿಸನ್ಸನ್ನು ಕೊಡದೇ ಆಹಾರ ಮತ್ತು ನಮ್ಮ ayurveda ಔಷಧಿಗಳನ್ನು ಕೊಟ್ಟು ಅವರನ್ನು ಮತ್ತೆ ಈ ಸ್ಥಿತಿಗೆ ತೊಗೊಂಡು ಬಂದಿದ್ದೀವಿ. ಸೊ ಇದು ಒಂದು ನನಗೆ ಇನ್ಸ್ಪಿರೇಷನ್ ಆಯಿತು.
ಅದ್ರ ಜೊತೆಗೆ ನಾನು ಬೆಂಗಳೂರಿಗೆ 1998ರಲ್ಲಿ ಬರ್ತೀನಿ. ನಮ್ಮ ಊರು ನಾಗಮಂಗಲ, ನಮ್ಮದು ಆ್ಯಕ್ಚುಲಿ ನಾಗಮಂಗಲ ತಾಲೂಕು ಪಕ್ಕ ಹಳ್ಳಿ.
ಓಕೆ.
98ರಲ್ಲಿ ಕೆಲಸಕ್ಕೆ ಅಂತ ಬರ್ತೀನಿ. ಜೀವನೋಪಾಯಕ್ಕೆ ಏನಾದರೂ ಮಾಡಲೇಬೇಕಲ್ವಾ, ಸೊ ಹಾಗಾಗಿ ಕೆಲಸಕ್ಕೆ ಅಂತ ಬರ್ತೀನಿ.
ಹೌದು.
ಸೊ ಇಲ್ಲಿ ಅವಾಗ ನಮ್ಮ ತಂದೆಗೆ ಅಸ್ತಮಾ ಇತ್ತು, ಅಸ್ತಮಾ ಕಾಯಿಲೆ ನಮ್ಮ ತಂದೆಯವ್ರಿಗಿತ್ತು. ಸೊ ಅವರು ಅವರ ಒಂದು 43ನೇ ವಯಸ್ಸಿಗೆ ಅಸ್ತಮಾದಿಂದ ತೀರ್ಕೊಂಡಿದ್ದರು. ಅಷ್ಟಾಗಿ ಅವರಿಗೆ ಆಯುರ್ವೇದದ ಒಲವಿರಲಿಲ್ಲ.
ಓಕೆ.
ಸೊ medicine ಅಂದರೆ ಆಸ್ಪತ್ರೆಗೆ ಹೋಗೋರು, ಅಲ್ಲಿ ಅಡ್ಮಿಟ್ ಆಗೋರು, ಪ್ರತಿ ವರ್ಷವೂ ಇರ್ತಿತ್ತಿದ್ದು. ಒಂದು 6 ತಿಂಗಳು ಒಂದೊಂದು ಸತಿ, ಒಂದು 15 ದಿವಸ ಒಂದು ತಿಂಗಳು ಅಡ್ಮಿಟ್ ಆಗೋದು ಆ ಥರ ಎಲ್ಲ ಇರ್ತಿತ್ತು. ಬಟ್ ನಮ್ಮ ದೊಡ್ಡಪ್ಪ ಎಷ್ಟು ಹೇಳಿದ್ರು ಅವ್ರು ಕೇಳ್ತಿರಲಿಲ್ಲ, ಇದೆಲ್ಲ ಬೇಡ ನನಗೇನವ್ರು, ಆ ಥರದ್ದು ಒಂದು ಮನಸ್ಥಿತಿ ಅವ್ರಿಗೆ, ಏನು ಅಂತ ಗೊತ್ತಿಲ್ಲ. ಸೊ ಅದನ್ನು ಅವ್ರು ಅಳವಡಿಸ್ಕೊಳ್ಳಿಲ್ಲ, ಅವ್ರು ತೀರ್ಕೊಂಬಿಟ್ರು ಅದೇ ಸಿವಿಯರ್ ಜಾಸ್ತಿಯಾಗಿ. ಈಗ ನೀವು ಸರ್ವೇ ಸಾಮಾನ್ಯವಾಗಿ ಅಸ್ತಮ ಏನಾಗುತ್ತೆ, ಪೇರೆಂಟ್ಸಿಗಿದ್ದರೆ ಅದು ನೆಕ್ಸ್ಟ್ ಜನ್ರೇಷನ್ಗೆ ಪಾಸ್ ಆಗುತ್ತೆ. ಆ ರೀತಿ ನನಗೂ ಬಂದಿತ್ತದು.
ಓಕೆ.
ಸೊ ನಮ್ಮ ತಾಯಿ ಏನು ಮಾಡೋರು, ನಮ್ಮ ತಂದೆ ತೀರ್ಕೊಂಡಾದ್ಮೇಲೆ ಸೊ ಒಂದಷ್ಟು ಸ್ವಾತಂತ್ರ್ಯ ಸಿಕ್ತಲ್ಲ ಅವ್ರಿಗೆ, ಅವ್ರ ಡಿಸಿಷನ್ ತೊಗೊಳ್ಳೋವಂಥ ಕೆಪಾಸಿಟಿ ಇರ್ತಿತ್ತು. ಆವಾಗ ಅವ್ರೇನು ಮಾಡಿದ್ರು, ಹೆಚ್ಚು ಕಷಾಯಗಳನ್ನು ಮಾಡಿಕೊಡೋದು, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಏನು ಹೇಳ್ತಾರೆ ಅದನ್ನು ತರಿಸ್ಕೊಡೋದು, ಚೂರ್ಣ, ಹೀಗೆ ಮಾಡ್ತಾ ಮಾಡ್ತಾ ನನಗೆ ಸ್ವಲ್ಪ ಮೇಲಾಗೋಯ್ತು. ಜೊತೆಗೆ ನಾನು ಯೋಗಾಭ್ಯಾಸ ಕೂಡ ಮಾಡ್ತಿದ್ದೆ. ಸೊ ಅದು ಸರಿ ಹೋಯಿತು. ಸೊ ಇದು ನನಗೆ ಮನಸ್ಸಲ್ಲಿ ಕೂತ್ಕೊಂತು. ನಮ್ಮ ತಂದೆ ಅಷ್ಟೆಲ್ಲ ಕಷ್ಟಪಟ್ಟರು, ನನಗಿಷ್ಟೆಲ್ಲ ಚಿಕಿತ್ಸೆ ಮಾಡಿಸ್ತಿದ್ರು, ನನಗೆ ಇಷ್ಟೊಂದು ಆರಾಮಾಗಾಯ್ತಲ್ಲ. ನನಗೆ ತಣ್ಣೀರೇ ಕುಡಿಸ್ತಿರ್ಲಿಲ್ಲ, ದ್ರಾಕ್ಷಿ ನನಗೆ ತೋರಿಸ್ತಿರ್ಲಿಲ್ಲ, ಕಿತ್ತಲೆ ಹಣ್ಣು ನನಗೆ ತಿನ್ನಿಸ್ತಿರ್ಲಿಲ್ಲ, ಮಜ್ಜಿಗೆ ಕುಡಿಸ್ತಿರ್ಲಿಲ್ಲ. ಅಂಥವನು ಒಂದು 5-6 ವರ್ಷದ ನಂತರ ನಾನು ಕಂಪ್ಲೀಟ್ಲಿ ಸರಿ ಹೋಗ್ಬಿಟ್ಟೆ. ಸೊ ಇದೊಂದು ನನ್ನ ಮನಸ್ಸಿಗೆ ಕೂತ್ಕೊಂತು. ನಾನೊಂದು MNC company ಕೆಲಸ ಮಾಡ್ತಾಯಿದ್ದೆ. ಸುಮಾರು 10 ಗಂಟೆಗಳ ಕಾಲ ನಾನು ಡೆಸ್ಕ್ ಮೇಲೆ ಈ ಥರ ಕೈ ಇಟ್ಕೊಂಡು ಕಂಪ್ಯೂಟರ್ನ ಆಪ್ರೇಟ್ ಮಾಡ್ತಾ ಇರಬೇಕಾಗಿತ್ತು. AC ಬೇರೆ ಇರ್ತಿತ್ತು. ಸೊ ಏನಾಗ್ಬಿಡ್ತು, ಕಾಲಕ್ರಮೇಣ ನನಗೆ ಈ ಫ್ರೋಜನ್ ಶೋಲ್ಡರ್ ಲಾಕ್ ಆಗೋಯ್ತು. ಇದು ಮೂಮೆಂಟ್ಸ್ ಮಾಡೋಕ್ಕಾಗ್ತಿರಲಿಲ್ಲ ಶೋಲ್ಡರ್ನ, ಆ ಒಂದು ಸ್ಥಿತಿಗೆ ಬಂತು. ಅದಕ್ಕೆ ಚಿಕಿತ್ಸೆ ಎಲ್ಲ ಮಾಡ್ಕೊಳ್ತಿದ್ವಿ. ನಾನು ಯೋಗ ಎಲ್ಲ ಮಾಡ್ತಿದ್ದು ಕೂಡ ನನಗೆ ಈ ಸಮಸ್ಯೆ ಇತ್ತು. ಕೆಲಸದ ಒತ್ತಡದಿಂದ ಇದ್ರ ಕಡೆ ಗಮನನೂ ಕೊಡೋಕ್ಕಾಗ್ತಿರ್ಲಿಲ್ಲ. ಸೊ ಬ್ಯಾಚುರಲ್ ಆಗಿದ್ದರಿಂದ ಆಹಾರವನ್ನು ಸರಿಯಾಗಿ ನಾನು ಪ್ರಿಪೇರ್ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ, ಹೊರಗಡೆ ತಿಂತಿದ್ದೆ, ಈ ಥರದ್ದೆಲ್ಲ ಹವ್ಯಾಸಗಳಿತ್ತು. ಸೊ ಮತ್ತೆ ನಾನು ಏನು ಮಾಡಿದೆ, ಇನ್ನು ಸರಿಪಡಿಸ್ಕೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು ನಮ್ಮದೇನಿತ್ತು ಅದ್ರ ಕಡೆನೇ ನಾನು ಶುರು ಮಾಡಿದೆ. ಅದು ಕೂಡ ಸರಿ ಹೋಯಿತು.
ಹೀಗಿರುವಾಗ ಈಗ ನೀವು ಮಾಡ್ತಿರುವಂಥ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಯಾವ ರೀತಿ ಔಷಧಗಳನ್ನ ತಯಾರು ಮಾಡ್ತಾ ಇದ್ದೀರಾ? ಈಗ ಬೇರೆ ಬೇರೆ ರೋಗಗಳಿಗೆ ನೀವು ಎಲ್ಲ ರೀತಿಯ ರೋಗಗಳಿಗೂ ಕೂಡ ನೀವು ಔಷಧಿಗಳನ್ನ ತಯಾರು ಮಾಡ್ತೀರಾ, ಅದು ನೀವು ಸ್ವತಃ ತಯಾರು ಮಾಡ್ತೀರಾ, ಯಾವುದೇ ಕೆಮಿಕಲ್ ಇಲ್ಲ ಏನೂ ಇಲ್ಲದೆ, ಅದು ಯಾವ ರೀತಿ ತಯಾರು ಮಾಡ್ತಾ ಇದ್ದೀರಾ?
ಮೇಡಮ್, ಇಲ್ಲಿ ಸನಾತನ ವೈದ್ಯ ಪದ್ಧತಿ ಅಂತ ಬಂದಾಗ, ಔಷಧಿಗಳ ತಯಾರಿಕೆ ಅಂತ ಬಂದಾಗ ನಾವು ಹೆಚ್ಚು ಸೊಪ್ಪು, ಸೆದೆ, ನಾರು, ಬೇರು, ಮರಗಳ ಕಾಂಡ, ಎಲೆ ಆ ಥರದ್ದೆಲ್ಲ ನಾವು ಬೆಳೆಸ್ತೀವಿ.
ವನ್ಯೌಷಧಿಗಳು ಜಾಸ್ತಿ ನಮಗೆ. ಸೊ ಹಾಗಾಗಿ ನಾವು ಅದನ್ನು ಬೆಳೆಸೋದಕ್ಕಿಂತ ನಮಗೆ ಗೊತ್ತಿರೋ ಜಾಗಕ್ಕೆ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರ್ಬೋದು. ಸೊ ನಾವು ಮಳೆಗಾಲದಲ್ಲಿ ಈ ಕೆಲಸ ಮಾಡ್ತೀವಿ. ನನ್ನ ಹತ್ರ ಗೋಕ್ಷುರ ಇದೆ, 2 ವರ್ಷದಿಂದ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ ನಾನು. ಅದನ್ನು ನೀಟಾಗಿ ತಂದು ಏನೇನು ಮಾಡಬೇಕು, ಪ್ರೊಸೆಸಿಂಗ್ ಮಾಡಬೇಕೋ ಅದನ್ನು ಪ್ರೊಸೆಸ್ ಮಾಡಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಅಪ್ ಟು 3 years ನಾವು ಅದನ್ನು ಬಳಸ್ಬೋದು. ಹಾಗೆ ಪುನರ್ನವ ಅಂತ ಒಂದು ಕೊಮ್ಮೆ ಗಿಡ ಅಂತ ನಾವು ಕರಿತೀವಿ. ಇನ್ನು ಭದ್ರಮುಷ್ಟಿ ಅಂತ ಕರಿತೀವಿ, ಕೊನ್ನಾರಿ ಗೆಡ್ಡೆ, ತುಂಗೆ ಹುಲ್ಲು ಅಂತ ಕರಿತೀವಿ ಅದನ್ನ, ಕೊನ್ನಾರಿ ಗೆಡ್ಡೆ. ಇನ್ನು ಗರಿಕೆ. ಸೊ ಈ ಥರದ್ದನ್ನೆಲ್ಲ ನಾವು ಸಾಕಷ್ಟು ದಿನ ಸ್ಟೋರ್ ಮಾಡ್ಬೋದು. ಸೊ ಇದನ್ನು ನಾವೇನು ಮಾಡ್ತೀವಿ, ಬೇಕಾಗುವಂಥ ಮೂಲಿಕೆ ಇನ್ನೂ ಬೇಕಾದಷ್ಟು ಹೇಳ್ತಾ ಹೋಗ್ಬೋದು. ಈ ಥರದ ಮೂಲಿಕೆಗಳನ್ನು, ವನ್ಯೌಷಧಿಗಳನ್ನು ನಾವೇನು ಅದಕ್ಕೆ ಎಫರ್ಟ್ ಹಾಕೋದು ಬೇಕಾಗಿಲ್ಲ. ನಾವು ಅದನ್ನು ತಂದು ಹಾಕಿ ಜಮೀನು ಬೇಕು ಅಂತಲೂ ಇಲ್ಲ. ಎಲ್ಲಿ ಬೆಳೆದಿರುತ್ತೋ ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರಬೇಕಷ್ಟೇ. ಆ ಸಮಾಧಾನ, ಆ ಸಮಯ ನಮಗಿರಬೇಕು. ಅದನ್ನು ತಂದು ಪ್ರೊಸೆಸಿಂಗ್ ಮಾಡಿ ಪ್ರಿಪೇರ್ ಮಾಡಿ ಕೊಡಬೇಕು. ಸೊ ಈ ರೀತಿ ನಾವು ಅದನ್ನು ಕಲೆಕ್ಟ್ ಮಾಡ್ಕೊಳ್ತೀವಿ. ಕೆಲವೊಂದನ್ನು ಬಳಸ್ಕೊಳ್ತೀವಿ, ನಾವೇ ಬೆಳೆಸ್ಕೊಳ್ತೀವಿ. ಸಾಕಷ್ಟು ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೆ. ಭೂಮಿ ಆಮ್ಲ ನಾವು ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರೋಕ್ಕಾಗಲ್ಲ ನಾವು. ಸೊ ನಮಗೆ KG ಗಟ್ಟಲೆ ಬೇಕದು. ಸೊ ಅದಕ್ಕೆ ಏನು ಮಾಡ್ತೀವಿ, ನಮ್ಮದು ವೈದ್ಯರ ತಂಡವೇ ಇದೆ. ಸೊ ನಾವು ಅದಕ್ಕೆ ಅಂತಲೇ ಒಬ್ರಿಗೆ ಇಂಥವ್ರಿಗೆ ಹೇಳಿದ್ರೆ ಅವ್ರು ಕಲೆಕ್ಟ್ ಮಾಡಿ ಕೊಡ್ತಾರೆ. ಸೊ ಅವ್ರಿಗೇನು ಸಂಭಾವನೆ ಕೊಡಬೇಕು ಕೊಡ್ತೀವಿ. ಸೊ ಆ ರೀತಿ ಇರುತ್ತೆ. ಸೊ ಇನ್ನೊಬ್ಬರು ಒಂದಷ್ಟು ಅಶ್ವಗಂಧ ಕಲೆಕ್ಟ್ ಮಾಡಿಕೊಡ್ತಾರೆ ನಮಗೆ. ಸೊ ಈ ರೀತಿ ಒಬ್ರಿಗೊಬ್ರು ಕೈ ಹಿಡಿದು ಕೆಲಸ ಮಾಡ್ತೀವಿ. ಸೊ it's team work. ಔಷಧಿಗಳನ್ನು ಕಲೆಕ್ಟ್ ಮಾಡ್ಕೊಳ್ಳೋದು ಅಂತ ಬಂದಾಗ ಸೊ ನನ್ನ ಹತ್ರ ಏನಿದೆಯೋ ನಾನು ಇನ್ನೊಬ್ರಿಗೆ ಕೊಡೋದು, ಇನ್ನೊಬ್ಬರ ಹತ್ರ ಏನಿದೆಯೋ ಅದನ್ನು ನಾನು ಕಲೆಕ್ಟ್ ಮಾಡ್ಕೊಳ್ಳೋದು.
ಒಬ್ರಲ್ಲ ಅಂದ್ರೆ ಒಬ್ರಿಂದ ಒಂದು ಸಹಾಯ ತಗೊಂಡು.
ಒಂದಷ್ಟು ಜನ ವೈದ್ಯರುಗಳು ಅವ್ರ ಜಮೀನಲ್ಲಿ ಬೆಳೆಸ್ತಾರೆ, ನನ್ನ ಅಕ್ಕ ಕೂಡ ಬೆಳೆಸ್ತಾರೆ.
ಓಕೆ, ಹಾ,
ಸೊ ಈ ರೀತಿ ನಾವು ಇದಕ್ಕೆ ಬೇಕಾಗೋದು ಅಂತ ರಾ ಮೆಟೀರಿಯಲ್ಸನ್ನು ಕಲೆಕ್ಟ್ ಮಾಡ್ಕೊಳ್ತೀವಿ.
ಕಲೆಕ್ಟ್ ಮಾಡ್ಕೊಂತೀರಾ. ಇದು ಕಲೆಕ್ಟ್ ಮಾಡಾದ್ಮೇಲೆ ಪ್ರಿಪರೇಷನ್ ರೇಂಜಿಗೆ ಹೋಗೋದಾದ್ರೆ ಅದನ್ನ ಯಾವ ರೀತಿ ಪ್ರಿಪೇರ್ ಮಾಡ್ತೀರಾ? ಈಗ ಒಂದೊಂದು ಔಷಧಿ ಅಂತ ಹೇಳಿದ್ರೆ ಅದಕ್ಕೆ 4-5 ಗಿಡಮೂಲಿಕೆಗಳನ್ನ ಸೇರಿಸಿ ನೀವು ಅದನ್ನ ಒಂದು ಔಷಧಿ ತಯಾರು ಮಾಡ್ತೀರಾ.
ಹೌದು,
ಅದಕ್ಕೆ ಯಾವ ರೀತಿ ಪ್ರಿಪರೇಷನ್ ಮಾಡ್ಕೊಂಡಿದ್ದೀರಾ ಅಂತ?
ಹಾಂ, ಈ ರೀತಿ ಕಲೆಕ್ಟ್ ಮಾಡ್ಕೊಳ್ತೀವಲ್ವ, ಈ ರೀತಿ ಕಲೆಕ್ಟ್ ಮಾಡ್ಕೊಂಡಿದ್ದನ್ನು ಸೊ ಈಗ ನಾವು ಮಧುಮೇಹಕ್ಕೆ ಅಂತ ಬಂದಾಗ ಸೊ ಅಲ್ಲೂ ಅಮೃತ ಬಳ್ಳಿ ನಾವು ಬಳಸಬೇಕಾಗಿ ಬರುತ್ತೆ. ಇನ್ನು ಮಧುನಾಶಿನಿ ಅಂತ ಒಂದು ಬರುತ್ತೆ, ಅದನ್ನು ಬಳಸಬೇಕಾಗುತ್ತೆ. ಈ ಥರದ್ದು ಮೂಲಿಕೆಗಳನ್ನು ಒಂದು 5 ರಿಂದ 6 ಕಾಂಬಿನೇಷನ್ ಇರುತ್ತೆ, ಕೆಲವು 12 ಕಾಂಬಿನೇಷನ್, ಕೆಲವೊಂದು 21 ಕಾಂಬಿನೇಷನ್ ಇರುತ್ತೆ. ಇದು ಈ ರೀತಿ ಹೋಗುತ್ತೆ. ಸೊ ಒಂದೊಂದು ಕಾಯಿಲೆಗೆ ಅಂತ ಇರುತ್ತೆ. ಸೊ ಅವಾಗ ನಾವೇನು ಮಾಡ್ತೀವಿ, ಅದನ್ನು ಎಲ್ಲವನ್ನು ತಂದು ಶುದ್ಧಿ ಮಾಡ್ತೀವಿ. ಫಸ್ಟು ಶುದ್ಧಿ ಮಾಡಿ ನೆರಳಲ್ಲಿ ಒಂದು 48 ದಿವಸ ನಾವು ಅದನ್ನು ನೆರಳಲ್ಲೇ ನಾವು ಹರಡಕ್ಕೆ ಬಿಡ್ತೀವಿ. ಅದನ್ನು ಹರಡಕ್ಕೆ ಬಿಟ್ಟು ಅದೆಲ್ಲ ಒಣಗಿಸ್ಕೊಂಡು ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡು ಪೌಡ್ರ್ ಮಾಡಿ ಕಲೆಕ್ಟ್ ಮಾಡಿ ಇಟ್ಕೊಳ್ತೀವಿ. ಕೆಲವೊಂದು ರಾ ಮೆಟೀರಿಯಲ್ಸ್ ಹಾಗೇ ಇಟ್ಕೊಂಡಿರ್ತೀವಿ, ಬೇಕಾದಾಗ ಪೌಡ್ರ್ ಮಾಡ್ಕೊಳ್ತೀವಿ. ಕೆಲವು ಸತಿ ನಮ್ಗೆ ಎಷ್ಟು ಬೇಕು ಅನ್ನೋದನ್ನು ಪೌಡ್ರ್ ರೆಡಿ ಮಾಡ್ಕೊಳ್ತೀವಿ.
ಕೆಲವೊಂದು
ಸೊ ಯಾವುದೂ ಒಂದು 3 ತಿಂಗಳಿಗಿಂತ ಜಾಸ್ತಿ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರಲ್ಲ, ಎಲ್ಲವೂ ಫ್ರೆಶ್ಶಾಗಿ ಪ್ರಿಪೇರ್ ಮಾಡ್ಕೊಡ್ತೀವಿ. ಯಾಕೆಂದರೆ ನಾವೇನು manufacturing date, expiry date, batch number ಅದೆಲ್ಲ ನಮಗೇನಿರಲ್ಲ.
ಏನು ಇರಲ್ಲ.
ಸೊ ಕೆಲವೊಂದನ್ನಂತೂ ಅವ್ರು ಬಂದಾಗ ಅಲ್ಲೇ ಪ್ರಿಪೇರ್ ಮಾಡಿಕೊಡ್ತೀವಿ. ಸೊ ಆ ರೀತಿ ಇರುತ್ತೆ.
ಓಕೆ,
ಸೊ ನಾವು ಅದು ಹೇಗೆ ಹೇಗೆ ಕ್ಲೀನ್ ಮಾಡಬೇಕೋ ಆ ರೀತಿ ಕ್ಲೀನೆಲ್ಲ ಮಾಡಿಕೊಂಡು ಸೊ ಅದನ್ನು ಪ್ರೊಸೆಸ್ ಮಾಡಿ ರೆಡಿ ಇಟ್ಕೊಂಡಿರ್ತೀವಿ.
ಸೊ ರೆಡಿ ಇಟ್ಕೊಂಡಿದ್ದು ಯಾವುದು ಹೆಚ್ಚು ಬೇಕು ಯಾವುದು ಕಡಿಮೆ ಬೇಕು ಅಂತ ಅದನ್ನು ಮಾಡಿ ಇಟ್ಕೊಂಡಿದ್ದು ಅಲ್ಲೇ ಪ್ರಿಪೇರ್ ಮಾಡ್ಕೊಂಡು ಹೆಚ್ಚು ಚೂರ್ಣಗಳನ್ನು ನಾವು ಮಾಡೋದು, ಚೂರ್ಣಗಳು ಹೆಚ್ಚು ಮಾಡಿಕೊಡ್ತೀವಿ. ಕೆಲವೊಂದನ್ನು ನಮ್ಮ ಇವ್ರಿಗೆ ಹೇಳ್ಬಿಡ್ತೀವಿ, ಯಾರಿಗೆ ಯಾರು ನಮ್ಮ ಆರೋಗ್ಯದ ಸಮಸ್ಯೆಗೆ ನಮ್ಮ ಹತ್ರ ಬರ್ತಾರೋ ಇಂಥದ್ದನ್ನು ತಂದು ನೀವು ಈ ಥರ ಮಾಡ್ಕೊಳ್ಳಿ, ಕಷಾಯ ಈ ರೀತಿ ಮಾಡಿ, ಇಂಥ ಸೊಪ್ಪು ತೊಗೊಂಬನ್ನಿ, ಇಷ್ಟು ಪ್ರಮಾಣದಲ್ಲಿ ಹಾಕಿ ಮಾಡ್ಕೊಳ್ಳಿ.
ಬರ್ತಾರೆ.
ಯಾಕೆ ಕಲಿಬಾರ್ದವರು? ಎಷ್ಟೋ ಜನ ಆ ರೀತಿ ಕಲ್ತ್ಕೊಂಡಿರೋರು ಇದ್ದಾರೆ. ಸೊ ಇದನ್ನೆಲ್ಲ ನಾವು ಒಂದು ಸ್ವಲ್ಪ ಅವಾಗವಾಗ ನಾವು ಹೇಳ್ಕೊಡ್ತಾ ಬಂದಾಗ ನಾವು ಇದನ್ನೆಲ್ಲ ಮಾಡ್ತೀವಿ. ನಮ್ಮ ಆರೋಗ್ಯಕ್ಕೋಸ್ಕರ ನಮ್ಮ ಬಳಿ ಬರುವಂಥವ್ರಿಗೆ, ಆರೋಗ್ಯದ ಸಮಸ್ಯೆಯಿಂದ ಬರೋರಿಗೆ ಈ ಎಲ್ಲ ವಿಚಾರ. ಅದಕ್ಕೆ ನಾನು ದಿವ್ಸಕ್ಕೆ 4 ಜನ ನೋಡೋದು, 4 ಜನ ನೋಡೋದು ನಾನು. 4 ಜನಕ್ಕಿಂತ ಹೆಚ್ಚಿಗೆ ನಾನು ಅಪಾಯಿಂಟ್ಮೆಂಟ್ ಕೊಡೋಲ್ಲ. ಸೊ ಒಂದು ದಿವಸ ಮುಂಚೆನೇ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ತಾರೆ ನನ್ನ ಹತ್ರ ಬರುವಂಥ ಜನಗಳು.
ಹ್ಮ್
ಸೊ ಅವ್ರಿಗೆ ಒಬ್ಬರು ಅಪಾಯಿಂಟ್ಮೆಂಟ್ ತೊಗೊಂಡು ಒಬ್ಬರು ಬಂದಿಲ್ಲ ಅಂದರೆ ನನಗೆ ಬೇಸರನೇ ಇಲ್ಲ. ಸೊ ಇನ್ನೊಬ್ರಿಗೆ ಇನ್ನೊಂದು ಸ್ವಲ್ಪ ವಿಚಾರಗಳನ್ನು ಜಾಸ್ತಿ ಹೇಳ್ಕೊಟ್ಟು ಕಳಿಸ್ತೀನಿ, ವ್ಯಾಯಾಮಗಳನ್ನು ಹೇಳ್ಕೊಡ್ತೀನಿ, ಬೆಳಗ್ಗೆ ಎದ್ದು ಏನು ಸೇವನೆ ಮಾಡಬೇಕು ಮಾಡಬಾರ್ದು ಅಂತ ಹೇಳ್ಕೊಡ್ತೀನಿ, ಅವ್ರ ಸಮಸ್ಯೆ ಬರೋದಕ್ಕೆ ಅವ್ರು ಏನು ಮಾಡ್ಕೊಂಡಿದ್ರು ಅನ್ನೋದನ್ನು ಹೇಳ್ಕೊಡ್ತೀನಿ, ಏನು ಮಾಡಬಾರ್ದು ಅನ್ನೋದು ಹೇಳ್ಕೊಡ್ತೀನಿ.
ಹ್ಮ್
ಸೊ ಇಷ್ಟೆಲ್ಲವೂ ಇರುತ್ತೆ. ಕನಿಷ್ಠ 2 ಅವರ್ಸ್ ತೊಗೊಳ್ತೀನಿ ಒಬ್ಬ ಪೇಷಂಟಿಗೆ, ಮಿನಿಮಮ್ 2 ಅವರ್ಸ್. ಸೊ ಇದು ಅಂದರೆ ಇಲ್ಲಿ ನಮ್ಮ ಆಚಾರ ವಿಚಾರಗಳು ಬದಲಾಗಬೇಕು. ಬದಲಾದ ಜೀವನ ಶೈಲಿಯಲ್ಲಿ ನಮ್ಮ ಒತ್ತಡದ ಬದುಕಿನಲ್ಲಿ ನಾವು ಏನೆಲ್ಲ ಮಾಡ್ಕೊಂಡಿದ್ದೀವೋ ಇದ್ರ ಜೊತೆಗೂ ನಮ್ಮ ಆರೋಗ್ಯನ ನಾವು ಹೇಗೆ ಕಾಪಾಡ್ಕೋಬೋದು ಅನ್ನೋದನ್ನು ಕಲಿಸೋ ಪ್ರಯತ್ನ ನಮ್ಮದು.
ಈಗ ಈ ಸಂಚಿಕೆಯಲ್ಲಿ ಕೊನೆಯದಾಗಿ ಒಂದು ಪ್ರಶ್ನೆ, ನಿಮ್ಮ ಈ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ನಿಮ್ಮ ಉದ್ದೇಶ ಏನು? ಈ ಪದ್ಧತಿಯಲ್ಲಿ ನಿಮ್ಮ ಉದ್ದೇಶ?
ಮೇಡಮ್, ಇವತ್ತು ನಮ್ಮ ಬಳಿಗೆ ಆರೋಗ್ಯದ ಸಮಸ್ಯೆಯಿಂದ ಬರ್ತಾ ಇರತಕ್ಕಂಥವ್ರನ್ನ ನಾವು ನೋಡಿದಾಗ ಇಲ್ಲಿ ರೋಗಗಳಿಂದ ಯಾರೂ ಬರ್ತಾ ಇಲ್ಲ. ಸೊ ಎಲ್ಲರೂ ಬರ್ತಿರೋದು ಒಂದಲ್ಲ ಒಂದು ಡಿಫಿಷಿಯನ್ಸಿಯಿಂದ ಅಂತ, ಕೊರತೆಯಿಂದ ಅಂತ. ಇಲ್ಲ ಅವರಿಗೆ ಮಾನಸಿಕ ನೆಮ್ಮದಿಯ ಕೊರತೆ ಇರುತ್ತೆ, ಇಲ್ಲಾಂದರೆ ಆಹಾರ ಸೇವನೆಯಲ್ಲಿ ತಪ್ಪು ಮಾಡ್ಕೊಂಡಿರ್ತಾರೆ, ಇಲ್ಲ ಬೇರೆ ಯಾವುದೋ ಕೆಟ್ಟ ಚಟಗಳನ್ನು ಅವರು ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಇಲ್ಲ ಕಲಬೆರಕೆಯ ಆಹಾರವೂ ಕೂಡ ನಮಗೇ ಗೊತ್ತಿಲ್ಲದಾಗ ಒಂದಷ್ಟು ಜನನ ಹಾಳು ಮಾಡ್ತಾಯಿದೆ. ಸೊ ಇದರ ಜ್ಞಾನ ನಮಗಿರುವಾಗ ಸೊ ನಾವೇನು ಮಾಡ್ತೀವಿ, ಅವರಿಗೆ ಇದನ್ನೆಲ್ಲ ಹೇಳ್ಕೊಟ್ಟಿರ್ತೀವಿ. ಸೊ ಮ್ಯಾಕ್ಸಿಮಮ್ ಸಮಸ್ಯೆಗಳು ಇವತ್ತು ಸೊ ಈ ರೋಗಗಳೇ ಅಲ್ದವು, ನಾವು ರೋಗ ರೋಗ ಅಂತ ಕರೆದು ಒಂದು ರೋಗಿಗಳನ್ನು ಇನ್ನಷ್ಟು ಅವ್ರನ್ನ ಬಲಹೀನರನ್ನಾಗಿ ಮಾಡಿಬಿಟ್ಟಿದ್ದೀವಿ. ಸೊ ಇಲ್ಲೇನು ಮಾಡಿದ್ದೀವಿ, ಅದಕ್ಕೆ ಅದನ್ನು ಫಸ್ಟ್ ಹೇಳ್ಕೊಡ್ತೀವಿ, ನಿಮಗೆ ಬಂದಿರೋದು ಇದು ಕಾಯಿಲೆ ಅಲ್ಲ, ಮಧುಮೇಹ ಇದು ಕಾಯಿಲೆ ಅಲ್ಲ, ಸೊ ನಿಮಗೆ ಲೋ BP high BP ಇದು ಕಾಯಿಲೆ ಅಲ್ಲ, ಥೈರಾಯ್ಡ್ ಇಂಬ್ಯಾಲೆನ್ಸು ಕಾಯಿಲೆ ಅಲ್ಲ, ಬಂಜೆತನ ಇದು ಕಾಯಿಲೆ ಅಲ್ಲ. ಅದನ್ನು ಫಸ್ಟ್ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಬೇಕು, ನಿಮ್ಗೆ ಇಂಥ ಕೊರತೆ ಇದೆ, ನಿಮ್ಗೆ ಈ ಥರ ಇದೆ, ಈ ಥರ ಮಾಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ಕೊಡೋದು. ಸೊ ಇವಾಗ ನಮ್ಮ ಉದ್ದೇಶ ಏನು ಗೊತ್ತಾ, ಅವಶ್ಯಕತೆ ಇವಾಗ ಏನಾಗಿರುತ್ತೆ, ಸಿವಿಯಾರಿಟಿ ಜಾಸ್ತಿ ಇರುತ್ತೆ ನಮ್ಮ ಬಳಿ ಬರುವಾಗ ಆಗಲೇ. ಸೊ ಅಲ್ಲಿ ಏನು ಬೇಕು, ನಮ್ಮ ಔಷಧಿಗಳ ಅಗತ್ಯತೆ ಅವ್ರಿಗಿರುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ನೋಡಿ, ನಿಮ್ಗಿಂತ ಜ್ಯೂಸ್ ಪ್ರಿಪೇರ್ ಮಾಡಿಕೊಡ್ತೀವಿ, ಇದನ್ನು ನೀವು ಬಳಸಲೇಬೇಕು ತಾತ್ಕಾಲಿಕವಾಗಿ, ಒಂದು 3 ತಿಂಗಳು 6 ತಿಂಗಳು ಇಲ್ಲ ಒಂದು ವರ್ಷವೋ ನೀವು ಬಳಸಬೇಕು. ನಮ್ಮ ಮೂಲ ಉದ್ದೇಶ ಏನು ಗೊತ್ತಾ, ಔಷಧರಹಿತ ಜೀವನ.
ಔಷಧ ರಹಿತ ಜೀವನ, ನಮ್ಮ ಜೀವನದಲ್ಲಿ ಜೀವನ ಶೈಲಿಯ ಬದಲಾವಣೆ, ಆಹಾರದಲ್ಲಿ ಬದಲಾವಣೆ. ಎಲ್ಲದಕ್ಕೂ ಮೂಲ ಆಹಾರನೇ ಅಲ್ವಾ ಮೇಡಮ್?
ಹೌದು, ಆಹಾರನೇ ಮುಖ್ಯ.
ಅಲ್ವಾ? ಆಹಾರವೇ ಮೂಲ. ಅತಿಯಾಗಿ ತಿಂದರೂ ಕಾಯಿಲೆ ಬರುತ್ತೆ, ತಿಂದೇ ಇದ್ದರೂ ಕಾಯಿಲೆ ಬರುತ್ತೆ, ತಿಂತಾ ಇರೋದನ್ನು ಸರಿಯಾಗಿ ತಿಂದೇ ಇದ್ದರೂ ಕಾಯಿಲೆ ಬರುತ್ತೆ, ಏನು ಬೇಕು ಅಂತ ಅರ್ಥ ಮಾಡ್ಕೊಂಡು ತಿಂದೇ ಇದ್ದರೂ ಕಾಯಿಲೆ ಬರುತ್ತೆ, ಕರೆಕ್ಟಾ? ಸೊ ಇಷ್ಟೆಲ್ಲ ಆದಮೇಲೆ ಆಹಾರ ತಾನೇ ಮೂಲ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಆಹಾರದಿಂದ ಸಮಸ್ಯೆ ಬಂದಿದೆ ಅಂತೇಳಿ ಅವ್ರಿಗೆ ಕೆಲವೊಂದು ಹೇಳೋದನ್ನು ಅವ್ರು ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಕೂಡ ಅದಕ್ಕೆ ನಾವು ರೆಡಿ ಪ್ರಿಪೇರ್ ಮಾಡಿ ಕೊಟ್ಬಿಡ್ತೀವಿ.
ಹೌದು.
ಇಂಥ ಆಹಾರ ಪ್ರಿಪೇರ್ ಮಾಡಿದ್ದೀವಿ, ಇದಿಂಥದ್ದು ಹಾಕಿದ್ದೀವಿ, ನೀವು ತಗೊಳ್ಳಿ, ಇದರಲ್ಲಿ ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲ, ಯಾವುದೇ ಕೆಮಿಕಲ್ಸ್ ಇಲ್ಲ. ಆಹಾರವನ್ನೂ ಕೊಟ್ಟು ಬೇಕಾದ ಮೂಲಿಕೆಗಳ ಔಷಧಿಗಳನ್ನು ಕೊಟ್ಟು, ಸೊ ನಾವು ಅವ್ರಿಗೇನು ಮಾಡ್ತೀವಿ, ಔಷಧ ರಹಿತ ಜೀವನ ಮಾಡೋದನ್ನು ಕಲಿಸ್ಬಿಡ್ತೀವಿ ಕೊನೆಗೆ. ಸೊ ನಮ್ಮ medicine ನು ನಮ್ಮ ಫುಡ್ಡು ಬೇಡ ಅವ್ರಿಗೆ. ವಾಸಿ ಆದಮೇಲೆ ಮನೆಯಲ್ಲಿ ಏನು ಬದಲಾವಣೆ ಮಾಡ್ಕೋಬೇಕು ಅದನ್ನು ಹೇಳ್ಕೊಡ್ತೀವಿ. ಅದನ್ನು ಬದಲಾಯಿಸ್ಕೊಂಡು ಒಂದು ರೋಗಮುಕ್ತ ಜೀವನವನ್ನು ಬದುಕಲಿಕ್ಕೆ ಸಾಧ್ಯ, ಆರೋಗ್ಯವಂತ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಇದೆ.
Okay, thank you.
ಇದು ನಮ್ಮ ಉದ್ದೇಶ. ಇದು ಯಂಗ್ ಜನ್ರೇಷನ್ಗೆ ಮೊದಲು ಮುಟ್ಟಬೇಕು, ಅದರಿಂದ ಅದು ಪಸರಿಸಬೇಕು, ಇಡೀ ಸಮಾಜದಲ್ಲಿ ರೋಗಮುಕ್ತರಾಗಬೇಕು ಅನ್ನೋದೇ ನಮ್ಮ ಉದ್ದೇಶ.
ಇದಾಗಿತ್ತು ಇವತ್ತಿನ ಡೈಲಿ ಡಾಕ್ಟರ್ ಕಾರ್ಯಕ್ರಮ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.